ದರ್ಶನ್ಗೆ ರೆಗ್ಯುಲರ್ ಜಾಮೀನು ಸಿಕ್ಕ ಹಿನ್ನೆಲೆ ಅಭಿಮಾನಿಗಳು ಫುಲ್ ಖುಷ್. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ, ಬನ್ನಿ ನೋಡೋಣ. ನಟ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆ ಹಿನ್ನೆಲೆ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಜಾಮ್ ಅಭಿಮಾನಿಗಳಿಂದ ಬಾಡೂಟ ಹಾಕಿಸಿ ಸಂಭ್ರಮಾಚರಣೆ. ಮಳವಳ್ಳಿಯ ಬಾಣಸಮುದ್ರ ಅಭಿಮಾನಿಗಳಿಂದ ಬಾಡೂಟ. ದರ್ಶನ್ ಬಿಡುಗಡೆಯಾದ್ರೆ ಬಾಡೂಟ ಹಾಕಿಸುವ ಹರಕೆಯನ್ನ ಕಟ್ಟಿದ್ರಂತೆ. ಊರಿ ಒಂದು ಊರಿನ ಜನರಿಗೆ ಬಾಡೂಟ ಹಾಕಿಸಿ ಸಂಭ್ರಮಿಸಿ ಹರಕೆಯನ್ನ ತೀರಿಸಿದ್ದಾರೆ ಅಭಿಮಾನಿಗಳು. ಇಡೀ ಗ್ರಾಮದಲ್ಲೇ ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಮೆರವಣಿಗೆಯನ್ನ ಮಾಡಿದ್ದಾರೆ. ನಟ ದರ್ಶನ್ಗೆ ಈಗಾಗಲೇ ಜಾಮೀನು ಸಿಕ್ಕಿದೆ, ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಈ ವೇಳೆ ಅಭಿಮಾನಿಗಳು ಬಾಡೂಟ ಹಾಕಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಎಲ್ಲಿ ಅಂತಂದ್ರೆ ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ಬಾಣಸಮುದ್ರದಲ್ಲಿ. ಮಂಡ್ಯ ಅಂದ್ರೆ ಬಾಡೂಟ, ಬಾಡೂಟ ಅಂದ್ರೆ ಮಂಡ್ಯ ಅನ್ನೋ ಒಂದು ಮಾತಿದೆ. ಆ ಮಾತಿಗೆ ಈಗ ಅಭಿಮಾನಿಗಳು ಒಂದು ಸಾಥನ್ನ ನೀಡ್ತಾ ಇದ್ದಾರೆ. ಮಳವಳ್ಳಿಯ ಬಾಣಸಮುದ್ರ ಅಭಿಮಾನಿಗಳಿಂದ ಬಾಡೂಟವನ್ನ ಹಾಕಿಸಲಾಗಿದೆ. ದರ್ಶನ್ ಬಿಡುಗಡೆಯಾದ್ರೆ ಬಾಡೂಟ ಹಾಕಿಸುವಂತಹ ಹರಕೆಯನ್ನ ಕಟ್ಟಿದ್ರು. ಊರಿನ ಜನರಿಗೆ ಬಾಡೂಟ ಹಾಕಿಸಿ ಹರಕೆ ತೀರಿಸಿದ್ದಾರೆ ಅಭಿಮಾನಿಗಳು. ಇಡೀ ಗ್ರಾಮದೆಲ್ಲೆಡೆ ಪಟಾಕಿಯನ್ನ ಸಿಡಿಸಿ ಜೈಕಾರ ಕೂಗಿ ಮೆರವಣಿಗೆಯನ್ನ ಮಾಡಲಾಗಿದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ದರ್ಶನ್ ಅಭಿಮಾನಿಗಳು ಏನಿದ್ದಾರೆ ಅವರೆಲ್ಲರೂ ಸೇರ್ಕೊಂಡು ಬಾಡೂಟವನ್ನ ತಯಾರಿಸಿದ್ದಾರೆ. ಊರಿನ ಜನರಿಗಾಗಿ ಹರಕೆಯನ್ನ ಕಟ್ಟಿದ್ರು. ನಟ ದರ್ಶನ್ ಅವರು ಈ ಒಂದು ಪ್ರಕರಣದಿಂದ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಜಾಮೀನಿನ ಮೇಲೆ ಹೊರಗಡೆ ಬಂದ್ರೆ ನಾವು ಬಾಡೂಟವನ್ನ ಹಾಕಿಸ್ತೇವೆ ಅನ್ನೋ ಒಂದು ಹರಕೆಯನ್ನ ಕಟ್ಟಿದ್ರು. ಆ ಹರಕೆ ಈಗ ತೀರಿದೆ. ಆ ಆ ಒಂದು ಹಿನ್ನೆಲೆಯಲ್ಲಿ ಈಗ ದರ್ಶನ್ ಅಭಿಮಾನಿಗಳು ಬಾಡೂಟವನ್ನ ಹಾಕಿಸಿ ಇಡೀ ಗ್ರಾಮಕ್ಕೆ, ಇಡೀ ಗ್ರಾಮದ ಜನರಿಗೆ ಬಾಡೂಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಬಾಡೂಟವನ್ನ ಹಾಕಿದ್ದಾರೆ. ಒಂದ್ ಕಡೆ ದರ್ಶನ್ ಅಭಿಮಾನಿಗಳು, ಒಂದು ದರ್ಶನ್ ಸಂಘದ ಅಭಿಮಾನಿಗಳು, ಫ್ಯಾನ್ಸ್ಗಳು ದರ್ಶನ್ ಒಂದು ಬಾವುಟವನ್ನ, ಒಂದು ಫ್ಲೆಕ್ಸ್ ಅಲ್ಲಿ ಇರುವಂತ ಬಾವುಟವನ್ನ ಹಿಡಿದು ನಿಂತಿದ್ದಾರೆ. ಮತ್ತೊಂದು ಕಡೆ ನೀವು ಗಮನಿಸಬಹುದು, ಬಾಡೂಟದ ದೃಶ್ಯಾವಳಿ ಕೂಡ ಇದೆ.
ಇವತ್ತು ಸಾವಿರಾರು ಜನಕ್ಕೆ ಒಂದು ವರ್ಷಕ್ಕೆ ಮೂರು ಕೋಟಿ ರೂಪಾಯಿನ ಮಕ್ಕಳುಗಳಿಗೆ ಓದ್ಲಿಕ್ಕೆ, ಅನಾಥಾಶ್ರಮಕ್ಕೆ ಏನ್ ಹೆಲ್ಪ್ ಮಾಡ್ತಾ ಇದ್ರು ಆ ದೇವರು ಸಹಿಸ್ಕೊಳ್ಳಾರ್ದೆ ಇವತ್ತು ಇಂಥ ಒಳ್ಳೆ ವ್ಯಕ್ತಿನ ಒಳಗಡೆ ಇಟ್ಟವರಲ್ಲ ಅನ್ನೋ ಉದ್ದೇಶದಿಂದ ಸಿ ವಿ ನಾಗೇಶ್ ಅವ್ರ ಬಂದು ಇವತ್ತು ನಮ್ಗೆ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿನ ಹೊರಗಡೆ ಕರ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ನಾವು ಬಾಣಸಮುದ್ರ ಗ್ರಾಮದಲ್ಲಿ ಜೆ ಸಿ ಬಿ ಕುಮಾರ್ ಅವರ ನೇತೃತ್ವದಲ್ಲಿ ರೈತ ಸಂಘದ ಅಧ್ಯಕ್ಷರಾದಂತ ದೇವರಾಜ್ರವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತಿನ ದಿವಸ ಸಾವಿರಾರು ಜನಕ್ಕೆ ಅನ್ನ ಹಾಕಿ ಬೆಳೆಸಿರ್ತಕ್ಕಂಥ ದರ್ಶನ್ ಅವರ ಒಂದು ಸವಿನಯ ಒಂದು ಖುಷಿನಲ್ಲಿ ನಾವು ಇವತ್ತು ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಡಿ ಬಾಸ್ ಅವರು ಹೊರಗಡೆ ಬಂದು ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ ಉದ್ದೇಶದಿಂದ ನಾವು ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ. ಇದೇ ರೀತಿಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಅವ್ರಿಗೆ ದೇವರು ಇನ್ನೂ ಆಯುಸ್ಸನ್ನ ಕೊಡ್ಲಿ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ನಾವು ಬಾಣಸಮುದ್ರ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು ಹಾಗೂ ನಮ್ಮ ಯೂತ್ ಡಿ ಬಾಸ್ ಅಭಿಮಾನಿಗಳ ಸಂಘ ಏನಿದೆ ಬಾಣಸಮುದ್ರ ಗ್ರಾಮದಲ್ಲಿ ಮಳವಳ್ಳಿಯ ನಮ್ಮ ಅಧ್ಯಕ್ಷರಾದಂತ ಗುಂಡಣ್ಣವರು ಗುಂಡಣ್ಣವರು ಕೂಡ ಬಂದು ನಮ್ಗೆ ಕೈ ಜೋಡಿಸಿ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ಡಿ ಬಾಸ್ ಅಭಿಮಾನಿಗಳು ಅವ್ರ ಮೇಲೆ ಯಾವುದೇ ರೀತಿಯ ಅಪಪ್ರಚಾರ ಮಾಡಿದ್ರು ಯಾವುದೇ ಅನ್ಯತಾ ಭಾವಿಸ್ತಾರೆ, ಅವ್ರನ್ನ ಇನ್ನಷ್ಟು ಉನ್ನತವಾದ ಮಟ್ಟಕ್ಕೆ ನಾವು ಪ್ರೀತಿಯನ್ನ ತೋರಿಸಿ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಒಂದು ಅಂತ ವ್ಯಕ್ತಿಗಳನ್ನ ಬೆಳಿಲಿಕ್ಕೆ ಅವಕಾಶ ಮಾಡ್ಕೊಡಿ. ಅಂತ ವ್ಯಕ್ತಿಗಳಿಗೆ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ನೀವು ಕಿವಿ ಕೊಡ್ಬೇಡಿ. ಆ ಒಂದು ಉದ್ದೇಶವನ್ನ ಹೇಳ್ತಾ ಇವತ್ತು.
ನಟ ದರ್ಶನ್ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಬಾಡೂಟ ಹಾಕಿ ಸಂಭ್ರಮಾಚರಣೆ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಅವರು.
ಹಾಗಾಗಿ ಅವ್ರಿಗೆ ರೆಗ್ಯುಲರ್ ಹೈಕೋರ್ಟ್ ಇಂದ ರೆಗ್ಯುಲರ್ ಜಾಮೀನು ಸಿಕ್ತು. ಈ ಬೆನ್ನಲ್ಲೇ ಒಂದು ರೀತಿಯಾಗಿ ಆ ಅವರ ಫ್ಯಾನ್ಸ್ ನ ಸಂತೋಷವನ್ನ ಈ ರೀತಿಯಾಗಿ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಇದಕ್ಕೂ ಮುಂಚೆ ಆ ಮಳವಳ್ಳಿಯ ಒಂದು ಗ್ರಾಮದ ಆ ದರ್ಶನ್ ಫ್ಯಾನ್ಸ್ ಏನಿದ್ದಾರೆ ಅವರು ಹರಕೆಯನ್ನ ಮಾಡ್ಕೊಂಡಿರ್ತಾರೆ. ಹರಕೆಯನ್ನ ಮಾಡ್ಕೊಂಡ ಸಂದರ್ಭದಲ್ಲಿ ಅಂದ್ರೆ ದರ್ಶನ್ ಅವ್ರಿಗೆ ರೆಗ್ಯುಲರ್ ಜಾಮೀನು ಜೈಲಿಂದ ಒಟ್ಟಾರೆ ಜೈಲಿಂದ ಹೊರಗಡೆ ಬಂದು ಮತ್ತೆ ಅವ್ರಿಗೆ ಬೇಲ್ ಸಿಕ್ಕಂತ ಸಂದರ್ಭದಲ್ಲಿ ನಾವು ಭರ್ಜರಿ ಬಾಡೂಟವನ್ನ ಹಾಕಿಸ್ತೀವಿ ಅನ್ನೋ ಒಂದು ಹರಕೆಯನ್ನ ಮಾಡ್ಕೊಂಡಿರ್ತಾರೆ.
ಹ್ಮ್
ಅದಾದ ಬಳಿಕ ಈಗ ಇತ್ತೀಚೆಗೆ ಹೈಕೋರ್ಟ್ ನಲ್ಲೂ ಸಹ ವಿಚಾರಣೆ ನಡೆದು ಅವ್ರಿಗೆ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಒಂದು ರೀತಿಯಾಗಿ ಆ ಆ ಒಂದು ಹರ್ಷವನ್ನ ವ್ಯಕ್ತಪಡಿಸೋ ರೀತಿಯಲ್ಲಿ ಆ ಭರ್ಜರಿ ಬಾಡೂಟವನ್ನ ಆಯೋಜನೆ ಮಾಡಿ ಅಲ್ಲಿ ಎಲ್ಲ ಬರ್ದಿ ಬಂದಿರುವಂತಹ ಎಲ್ಲ ಸಾರ್ವಜನಿಕರಿಗೂ ಮತ್ತು ಏನು ದರ್ಶನ್ ಫ್ಯಾನ್ಸ್ ಇದ್ದಾರೆ ಅವರೆಲ್ಲರಿಗೂ ಸಹ ಆ, ಬಾಡೂಟನ್ನು ವಿತರಣೆ ಮಾಡಿ ತಮ್ಮ ಹರಕೆಯನ್ನ ತೀರಿಸಿದ್ದಾರೆ ಅಂತಾನೆ ಈಗ ಮಾಹಿತಿ ಸಿಕ್ಕಿರುವಂತದ್ದು.
ಓಕೆ
ಒಟ್ಟಿನಲ್ಲಿ ಒಂದು ರೀತಿಯಾಗಿ ಈ ಪ್ರಕರಣದಿಂದ ದರ್ಶನ್ ಅವರು ಹೊರಗಡೆ ಬಂದಿದ್ದು ಒಂದ್ ಕಡೆ ಖುಷಿ ಆದ್ರೆ, ಇನ್ನ ದರ್ಶನ್ ಫ್ಯಾನ್ಸ್ ಅವರು ಈ ರೀತಿಯಾಗಿ ಒಂದು ಆ, ಅವರ ಒಂದು ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಈಗ ರಾಜ್ಯಾದ್ಯಂತ ಕಂಡು ಬರ್ತಾ ಇದೆ. ಮತ್ತೆ ದರ್ಶನ್ ಅವರ ವಿಚಾರವಾಗಿ ಜಾಥಾ ಆಗಿರ್ಬೋದು, ಮತ್ತೆ ಮೆರವಣಿಗೆಗಳನ್ನ ಮಾಡ್ತಾ ಇರುವಂತದ್ದು, ಈ ರೀತಿಯಾಗಿ ಒಂದು ಒಂದು ಕೊಲೆ ಪ್ರಕರಣದ ಆ ಕೊಲೆ ಪ್ರಕರಣದಲ್ಲಿ ಈಗ ಸದ್ಯಕ್ಕೆ ಬೇಲ್ ಸಿಕ್ಕಿರೋದ್ರಿಂದ ಆ ದರ್ಶನ್ ಫ್ಯಾನ್ಸ್ ಈ ರೀತಿಯಾದಂತಹ ಒಂದು ಆ ಒಂದು ತಮ್ಮ ಅಭಿಮಾನ ಪರಾಕಾಷ್ಠೆಯನ್ನ ಈ ರೀತಿಯಾಗೂ ಮೆರಿಬಹುದು ಅಂತನೂ ಸಹ ತೋರಿಸ್ಕೊಡ್ತಾ ಇರುವಂತದ್ದು.
ಓಕೆ ಹ್ಮ್ ಹ್ಮ್
ಹೇಳಿ ಕೇಳಿ ಮಂಡ್ಯದಲ್ಲಿ ಒಂದು ರೀತಿಯಾಗಿ ದರ್ಶನ್ ಕ್ರೇಜ್ ಯಾವತ್ತೂ ಇದ್ದೇ ಇರ್ತದೆ. ಯಾಕಂದ್ರೆ ದರ್ಶನ್ ಮಂಡ್ಯ ಅಂದ್ರೆ ದರ್ಶನ್, ದರ್ಶನ್ ದರ್ಶನ್ ಅಂದ್ರೆ ಮಂಡ್ಯ ಅನ್ನೋ ರೀತಿಯಾಗಿ ಒಂದು ರೀತಿಯಾಗಿ ಅವರು ಬಿಂಬಿತ ಆಗಿರುವಂತದ್ದು.
ಹ್ಮ್
ಮತ್ತೆ ಮಂಡ್ಯದಿಂದನೇ ಎಲ್ಲ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿರುವಂತದ್ದು ದರ್ಶನ್.
ಹ್ಮ್
ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಒಂದು ರೀತಿಯಾಗಿ ಆ ದರ್ಶನ್ ಫ್ಯಾನ್ಸ್ ಮಂಡ್ಯದಲ್ಲಿ ಯಥೇಚ್ಛವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ಅವರಿಗೆ ತಕ್ಷಣ ರೆಗ್ಯುಲರ್ ಬೇಲ್ ಏನ್ ಸಿಕ್ಕಂತ ಸಂದರ್ಭದಲ್ಲಿ ಈಗ ಈ ರೀತಿಯಾದಂತಹ ಹರಕೆಯನ್ನ ತೀರಿಸಿ ಅಭಿಮಾನವನ್ನ ತನ್ನ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಂಗಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ನಟ ದರ್ಶನ್ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಡ್ಯದ ಮಳವಳ್ಳಿ ತಾಲೂಕಿನ ಬಾಣಸಮುದ್ರ ಗ್ರಾಮದಲ್ಲಿ ಅಭಿಮಾನಿಗಳು ಬಾಡೂಟವನ್ನ ಹಾಕಿ ಒಂದು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಒಂದು ಹರಕೆಯನ್ನ ಕಟ್ಟಿದ್ರು ಗ್ರಾಮದ ಜನರು ಹಾಗೂ ಅಭಿಮಾನಿಗಳು. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಏನು ಹರಕೆಯನ್ನ ಕಟ್ಟಿದ್ರು ಆ ಒಂದು ಹರಕೆಯನ್ನ ಇವತ್ತು ಈಡೇರಿಸಿದ್ದಾರೆ.
ಓಕೆನಾ? ಯಾರು ಮಾತಾಡೋದು?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಧರ್ಮ ರಕ್ಷತೆ ರಕ್ಷಿತಃ ಅನ್ನುವ ರೀತಿಯಲ್ಲಿ ಇವತ್ತು ದಿವಸ ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತಕ್ಕಂಥದ್ದನ್ನ.
ಓಕೆನಾ? ಯಾರು ಮಾತಾಡೋದು?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಧರ್ಮ ರಕ್ಷತೆ ರಕ್ಷಿತಃ ಅನ್ನುವ ರೀತಿಯಲ್ಲಿ ಇವತ್ತು ದಿವಸ ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದರ್ಶನ್ ಅವರು ಸಾವಿರಾರು ಜನಕ್ಕೆ ಅನ್ನ ನೀಡ್ಲಿಕ್ಕೆ ಉಪಯೋಗ ಆಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿರ್ತಕ್ಕಂಥ ವ್ಯಕ್ತಿ ಮೇಲೆ ಇರ್ತಕ್ಕಂಥ ದೂರುಗಳನ್ನ ಕೆಲವು ಕಾಣದಿರುವಂತ ಕೈಗಳು ಇವತ್ತು ಅವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟಿವೆ. ಆದ್ರಿಂದ ಇವತ್ತು ಸತ್ಯಕ್ಕೆ ಸಿಕ್ಕಂತ ಜಯ, ದೇವರು ಇದ್ದಾರೆ ಅನ್ನೋ ರೂಪದಲ್ಲಿ ಸಿ ವಿ ನಾಗೇಶ್ ಅವರು ಇವತ್ತು ನಮಗೆ ಸತ್ಯಕ್ಕೆ ಜಯವನ್ನು ಕೊಟ್ಟು ಇವತ್ತು ದರ್ಶನ್ ಅವ್ರನ್ನ ಮತ್ತೆ ಹೊರಗಡೆ ಕರ್ಕೊಂಡ್ ಬಂದಿದ್ದಾರೆ. ಅವ್ರು ಇವತ್ತು ಸಾವಿರಾರು ಜನಕ್ಕೆ ಒಂದು ವರ್ಷಕ್ಕೆ ಮೂರು ಕೋಟಿ ರೂಪಾಯಿನ ಮಕ್ಕಳುಗಳಿಗೆ ಓದ್ಲಿಕ್ಕೆ, ಅನಾಥಾಶ್ರಮಕ್ಕೆ ಏನ್ ಹೆಲ್ಪ್ ಮಾಡ್ತಾ ಇದ್ರು ಆ ದೇವರು ಸಹಿಸ್ಕೊಳ್ಳಾರ್ದೆ ಇವತ್ತು ಎಂತ ಇಂಥ ಒಳ್ಳೆ ವ್ಯಕ್ತಿನ ಒಳಗಡೆ ಇಟ್ಟವರಲ್ಲ ಅನ್ನೋ ಉದ್ದೇಶದಿಂದ ಸಿ ವಿ ನಾಗೇಶ್ ಅವ್ರ ರೂಪದಲ್ಲಿ ಬಂದು ಇವತ್ತು ನಮ್ಗೆ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿನ ಹೊರಗಡೆ ಕರ್ಕೊಂಡ್ ಬಿಟ್ಟಿದ್ದಾರೆ. ಇವತ್ತು ನಾವು ಬಾಣಸಮುದ್ರ ಗ್ರಾಮದಲ್ಲಿ ಜೆ ಸಿ ಬಿ ಕುಮಾರ್ ಅವರ ನೇತೃತ್ವದಲ್ಲಿ ರೈತ ಸಂಘದ ಅಧ್ಯಕ್ಷರಾದಂತ ದೇವರಾಜ್ರವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತಿನ ದಿವಸ ಸಾವಿರಾರು ಜನಕ್ಕೆ ಅನ್ನ ಹಾಕಿ ಬೆಳೆಸಿರ್ತಕ್ಕಂಥ ದರ್ಶನ್ ಅವರ ಒಂದು ಸವಿನಯ ಒಂದು ಕೃಷಿನಲ್ಲಿ ನಾವು ಇವತ್ತು ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಡಿ ಬಾಸ್ ಅವರು ಹೊರಗಡೆ ಬಂದು ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ ಉದ್ದೇಶದಿಂದ ನಾವು ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ. ಇದೇ ರೀತಿಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಅವ್ರಿಗೆ ದೇವರು ಇನ್ನೂ ಆಯುಸ್ಸನ್ನ ಕೊಡ್ಲಿ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ನಾವು ಬಾಣಸಮುದ್ರ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು ಹಾಗೂ ನಮ್ಮ ಯೂತ್ ಡಿ ಬಾಸ್ ಅಭಿಮಾನಿಗಳ ಸಂಘ ಏನಿದೆ ಬಾಣಸಮುದ್ರ ಗ್ರಾಮದಲ್ಲಿ ಮಳವಳ್ಳಿಯ ನಮ್ಮ ಅಧ್ಯಕ್ಷರಾದಂತ ಗುಂಡಣ್ಣವರು ಕೂಡ ಬಂದು ನಮ್ಗೆ ಕೈ ಜೋಡಿಸಿ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಡಿ ಬಾಸ್ ಅಭಿಮಾನಿಗಳು ಅವ್ರ ಮೇಲೆ ಯಾವುದೇ ರೀತಿಯ ಅಪಪ್ರಚಾರ ಮಾಡಿದ್ರು, ಯಾವುದೇ ಅನ್ಯತಾ ಭಾವಿಸ್ತಾರೆ. ಅವ್ರನ್ನ ಇನ್ನಷ್ಟು ಉನ್ನತವಾದ ಮಟ್ಟಕ್ಕೆ ನಾವು ಪ್ರೀತಿಯನ್ನ ತೋರಿಸಿ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಒಂದು ಅಂತ ವ್ಯಕ್ತಿಗಳನ್ನ ಬೆಳಿಲಿಕ್ಕೆ ಅವಕಾಶ ಮಾಡ್ಕೊಡಿ. ಅಂತ ವ್ಯಕ್ತಿಗಳಿಗೆ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ನೀವು ಕಿವಿ ಕೊಡ್ಬೇಡಿ. ಆ ಒಂದು ಉದ್ದೇಶವನ್ನ ಹೇಳ್ತಾ ಇವತ್ತು ಡಿ ಬಾಸ್ ಅವರು ಬೆಳೀಲಿ, ಅವ್ರು ಇದೇ ರೀತಿಯಲ್ಲಿ ದೇವರು ಆಯುಷ್ ಆರೋಗ್ಯ ಬಗ್ಗೆ ಕೊಡ್ಲಿ ಅಂತೇಳಿ ನಾವು ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದೀವಿ. ಜೈ ಬಾಸ್.
ಜೈ ಡಿ Boss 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 boss. ಜೈ ಡಿ ಬಾಸ್.
ಫೋಟೋ ಮಾಡಿ.